ಮಗನ ಬೆನ್ನಿಗೆ ನಿಂತ್ಕೊಂಡ್ರ CM ಇಬ್ರಾಹಿಂ. ಶಿಗ್ಗಾಂವ್ ಉಪಚುನಾವಣೆ ಪ್ರಬಲ ಆಕಾಂಕ್ಷಿ CM ಫೈಝ್. ಹೌದು, ಇನ್ನೇನು ಸ್ವಲ್ಪ ದಿನಗಳಲ್ಲೇ ಚುನಾವಣಾ ಆಯೋಗ ಉಪಚುನಾವಣೆಯ ದಿನಾಂಕವನ್ನ ಘೋಷಣೆ ಮಾಡುವ ಸನಿಹದಲ್ಲಿದೆ. ಈ ಪೈಕಿ ಶಿಗ್ಗಾಂವ್ನಲ್ಲಿ ಆಕಾಂಕ್ಷಿಗಳ ಕಸರತ್ತು ಟಿಕೆಟ್ ಪಡೆಯುವಲ್ಲಿ ಎನ್ನಿಲ್ಲದಂತೆ ನಡೀತಾ ಇದೆ. ಅದರಲ್ಲೂ ಕಾಂಗ್ರೆಸ್ನಿಂದ ಬಲು ಜೋರಾದ ವಾತಾವರಣ ನಿರ್ಮಾಣವಾಗಿರೋದಂತೂ ಸತ್ಯ. ಹದಿನೈದಕ್ಕೂ ಹೆಚ್ಚು ಆಕಾಂಕ್ಷಿಗಳು ಟಿಕೆಟ್ಗಾಗಿ ಸೆಣಸಾಟ ನಡೆಸಿರೋರ ಪೈಕಿ ಕೆಲವರು ಪಕ್ಷದ ವರಿಷ್ಠರ ಮುಂದೆ ತಮ್ಮ ದಾಖಲೆಗಳನ್ನು ಸಲ್ಲಿಸಿ ನಾನು ಟಿಕೆಟ್ ಆಕಾಂಕ್ಷಿ ಎಂದು ಲಿಸ್ಟ್ನಲ್ಲಿ ಮಾತ್ರ ಹೆಸರು ಕಾಣುವಂತೆ ಸುಮ್ಮನಿದ್ರೆ, ಮತ್ತೆ ಕೆಲವರು ತಾನು ಆಕಾಂಕ್ಷಿ ಎಂದು ಹೇಳುವುದನ್ನ ಶಕ್ತಿ ಪ್ರದರ್ಶನದ ಮೂಲಕ ವರಿಷ್ಠರನ್ನ ಪದೇ ಪದೇ ಭೇಟಿಯಾಗುವ ಮೂಲಕ ಕ್ಷೇತ್ರದಲ್ಲಿ ಸುತ್ತಾಡೋ ಮೂಲಕ ಶತಾಯಗತಾಯ ಪ್ರಯತ್ನವನ್ನ ನಡೆಸಿದ್ದಾರೆ. ಆ ಸಾಲಿನಲ್ಲಿ ಕಾಣಿಸೋರ ಪೈಕಿ ಸೈಯದ್ ಅಜಂಪೀರ್ ಖಾದ್ರಿ, yasir khan pathan, CM ಇಬ್ರಾಹಿಂ ಪುತ್ರ CM ಫೈಜ್, ಸಂಜೀವ್ ಕುಮಾರ್ ನೇರ್ಲ್ಗಿ, ಸೋಮಣ್ಣ ಬೇವಿನ ಮರದ್, ಆರ್ ಶಂಕರ್, ಮಹಿಳೆಯರ ಪೈಕಿ prema patil ಸೇರಿದಂತೆ ಹಲವರು ಕ್ಷೇತ್ರ ಸುತ್ತಾಟದ ಜೊತೆಗೆ ತಮ್ಮ ಪ್ರಯತ್ನಗಳನ್ನ ಪ್ರತಿದಿನ ಹಾಜರಿ ಪುಸ್ತಕದಲ್ಲಿ ಹಾಜರಿ ಹಾಕುತ್ತಲೇ ಇದ್ದಾರೆ. ಇದರಲ್ಲಿ ಕೆಲವರು ಟಿಕೆಟ್ ನನಗೇ ಸಿಗುತ್ತೆ ಅನ್ನೋ ಆಶಾಭಾವನೆಯಲ್ಲಿದ್ರೆ, ಮತ್ತೆ ಕೆಲವರು ನಿನ್ನ ಪ್ರಯತ್ನ ನಿಂದು, ನನ್ನ ಪ್ರಯತ್ನ ನಂದು ಎಂದು ತೆರೆಮರೆಯಲ್ಲಿ ಕಸರತ್ತನ್ನಂತೂ ಜೋರಾಗಿಸಿದ್ದಾರೆ. ಎಷ್ಟು ದಿನ ಶಿಗ್ಗಾಂವ್ ಉಪಚುನಾವಣೆ ಅಂತ ಕೇಳಿದ ಕೂಡಲೇ ಅದರಲ್ಲೂ ಕಾಂಗ್ರೆಸ್ ಪಕ್ಷವನ್ನ ನೆನಪಿಸಿಕೊಂಡಾಗ ಕಣ್ಣೆದುರಿಗೆ ಕಾಣಿಸ್ತಿರೋದೇ ಖಾದ್ರಿ ಮತ್ತು ಪಠಾಣ್ ಮತ್ತು ಸೋಮಣ್ಣ ಬೇವಿನ ಮರದ್, ಹೀಗೆ ಕೆಲವೇ ಹೆಸರುಗಳು ಕಣ್ಮುಂದೆ ಕಾಣಿಸ್ಕೊಳ್ತಿದ್ವು. ಆದ್ರೆ ಸದ್ದಿಲ್ಲದೆ ಸುದ್ದಿಯಾಗ್ತಿರೋ CM ಇಬ್ರಾಹಿಂ ಪುತ್ರ CM ಫೈಜ್ ಕ್ಷೇತ್ರದಲ್ಲಿ ಸುತ್ತಾಡೋ ಮೂಲಕ ಜನರ ಮನಸ್ಸಲ್ಲಿ ತಮ್ಮದೇ ಅಚ್ಚನ್ನ ಒತ್ತಿರೋದು ಜನರಿಗೆ ಕಾಣಿಸುತ್ತಿದೆ, ಉಳಿದ ಆಕಾಂಕ್ಷಿಗಳಿಗೆ ಕಾಣಿಸುತ್ತಿಲ್ಲ ಎನ್ಬಹುದು. ಈಗಾಗಲೇ ಹುಮ್ನಾಬಾದ್ನಲ್ಲಿ ಒಂದು ಬಾರಿ ಸ್ಪರ್ಧಿಸಿ ಇಪ್ಪತ್ತೆಂಟು ಸಾವಿರಕ್ಕೂ ಅಧಿಕ ಮತಗಳನ್ನ ಪಡೆದು ರಾಜಕೀಯ ಲೆಕ್ಕಾಚಾರಗಳು, ಮತದಾರರ ಮನಸ್ಥಿತಿಯನ್ನ ಅರಿತಿರುವ CM ಫೈಜ್ಗೆ ಇಲ್ಲಿಯ ಜನರ ಸಂಪರ್ಕದಲ್ಲಿರೋದು ಚೆನ್ನಾಗೇ ತಿಳಿದಿದೆ ಅನ್ಸುತ್ತೆ. ಆ ಕಾರಣಕ್ಕೋ ಮತ್ಯಾವ ಕಾರಣಕ್ಕೋ ನಿರಂತರವಾಗಿ ಕ್ಷೇತ್ರದಲ್ಲಿ ಜನಪರವಾದ ಕಾರ್ಯಕ್ರಮಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಜನರ ಜೊತೆಗೆ ನಿಂತ್ಕೊಂಡು ಜನರ ಬೇಡಿಕೆಗಳು, ಜನರಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನ ಪಟ್ಟಿ ಮಾಡಿಕೊಳ್ಳುತ್ತಿರೋ ಫೈಜ್ ಮುಂದೊಂದು ದಿನ ಕ್ಷೇತ್ರದಲ್ಲಿ ನಿಮಗೆ ಯಾಕೆ ಟಿಕೆಟ್ ಕೊಡಬೇಕು ಅನ್ನೋ ಉತ್ತರಕ್ಕೆ ಈ ಪಟ್ಟಿಯನ್ನೇ ವರಿಷ್ಠರ ಮುಂದೆ ಇಟ್ಟರು ಅಚ್ಚರಿ ಇಲ್ಲ. ಅದರ ಜೊತೆಗೆ ಸಿಎಂ ಇಬ್ರಾಹಿಂ ಅವರ ಕಳೆದ ವಾರದ ಸುದ್ದಿಯೊಂದು ರಾಜಕೀಯ ವಲಯದಲ್ಲಿ ಮತ್ತಷ್ಟು ಸಂಚಲನವನ್ನ ಹುಟ್ಟಿಸಿದೆ. ಸಿಎಂ ಸಿದ್ದರಾಮಯ್ಯರನ್ನ ಭೇಟಿಯಾದ ಸಿಎಂ ಇಬ್ರಾಹಿಂ, ಭೇಟಿ ಹಿಂದೆ ಇದೆಯಾ ಮಗನ ಟಿಕೆಟ್ ಚರ್ಚೆ? ಈಗಾಗಲೇ ಕಾಂಗ್ರೆಸ್ನಲ್ಲಿದ್ದು ನಂತರ ಜೆಡಿಎಸ್ಗೆ ಬಂದು ಹೀಗೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ನಾಯಕರ ಜೊತೆಗೆ ಉತ್ತಮ ಬಾಂಧವ್ಯ ಸ್ನೇಹವನ್ನ ಹೊಂದಿರೋ ಸಿಎಂ ಇಬ್ರಾಹಿಂ ತಮ್ಮ ಮಗನ ಟಿಕೆಟ್ ಕೊಡಿಸುವ ವಿಚಾರ ಅಂತ ಬಂದಾಗ ಅಷ್ಟೇನು ಕಷ್ಟವಾಗದೇ ಇರಬಹುದು. ಅದಕ್ಕೆ ಪುಷ್ಟಿ ಎಂಬಂತೆ ಅಚಾನಕ್ ಆಗಿಯೋ ಸಹಜ ಭೇಟಿ ಅಂತಲೋ ಸಿದ್ದರಾಮಯ್ಯನವರ ಭೇಟಿಯನ್ನ ಮಾಧ್ಯಮಗಳಲ್ಲಿ ಮಗನ ಟಿಕೆಟ್ಗಾಗಿ ಈ ಭೇಟಿಗಳಿರಬಹುದು ಎಂದು ಸುದ್ದಿ ಮಾಡಿದ್ದು ಉಂಟು. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಎಂಬುದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ. ಆಕಾಂಕ್ಷಿಗಳ ಪೈಕಿ ಬೆಸ್ಟ್ ಎನ್ನಿಸಿಕೊಳ್ಳೋದು ಯಾವ ಕಾರಣಕ್ಕೆ? ಈಗಿರೋ ಆಕಾಂಕ್ಷಿಗಳ ಪೈಕಿ ಫೈಜ್ ಎಷ್ಟು ಪ್ರಬಲ? ಹೌದು, ಒಂದ್ ಕಡೆ ಅಲ್ಪಸಂಖ್ಯಾತರ ಲಿಸ್ಟ್ನಲ್ಲಿ ಪಠಾಣ್, ಖಾದ್ರಿ ಅಂತೆಲ್ಲ ಇದ್ರು ನಾನು ಕೂಡ ಪ್ರಬಲ ಆಕಾಂಕ್ಷಿ ಅನ್ನುತ್ತಿರೋ ಫೈಜ್ ಈಗಿರೋ ಆಕಾಂಕ್ಷಿಗಳ ಪೈಕಿ ಸರಿಸಮಾನರಾಗಿ ನಿಲ್ಲಬಲ್ಲೆ ಎಂಬಂತಹ ಒಂದಷ್ಟು ಕ್ವಾಲಿಟಿಗಳನ್ನ ತೋರ್ಪಡಿಸಿದ್ದನ್ನ ನಾವು ನಿಮಗೆ ಹೇಳ್ತೀವಿ ಕೇಳಿ. ಈಗಾಗಲೇ ಒಂದು ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸಾವಿರಾರು ಮತಗಳನ್ನ ಪಡೆದುಕೊಂಡ ಫೈಜ್ ಅಲ್ಲಿಯೂ ಕೂಡ ಹೊಸಬರೇ ಆದ್ರೂ ಇಪ್ಪತ್ತೆಂಟು ಸಾವಿರ ಮತದಾರರ ಮನಸ್ಸನ್ನ ಗೆದ್ದಿದ್ರು ಅನ್ನೋದು ಒಂದ್ ಕಡೆ. ಸೋತ ಬಳಿಕ ಸೋಲು ಗೆಲುವು ಸಹಜ ಅಂದುಕೊಂಡು ಮತ್ತೆ ಪಕ್ಷ ಸಂಘಟನೆ, ಜನಸಂಪರ್ಕದಂತಹ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ಳುವ ಗುಣ ಅದು ಶಿಗ್ಗಾಂವ್ನಲ್ಲೂ ಮುಂದುವರೆದ ಭಾಗವಾಗಿರುವುದು. ಜೊತೆಗೆ ತಂದೆ ಸಿಎಂ ಇಬ್ರಾಹಿಂ ಅನ್ನೋ ಬ್ರ್ಯಾಂಡ್ ನೇಮ್ ಹೆಗಲಿಗಿರುವುದು, ತಂದೆಯಿಂದ ಒಂದು ರೀತಿಯ ಸಪೋರ್ಟ್ ಅಥವಾ ಅವರ ರಾಜಕೀಯ ಅನುಭವಗಳನ್ನ ಮನದಲ್ಲಿಟ್ಕೊಂಡು ತಮ್ಮ ರಾಜಕೀಯ ವೃತ್ತಿ ಶುರು ಮಾಡಿರುವುದು, ಮೇಲಾಗಿ ಉತ್ತಮ ವಿದ್ಯಾವಂತರು, ತಮ್ಮದೇ ಒಂದು ಇನ್ಸ್ಟಿಟ್ಯೂಟ್ನಲ್ಲಿ ಐದು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಆಸರೆಯಾಗಿರುವುದು, ಇದೆಲ್ಲದಕ್ಕಿಂತ ಮುಖ್ಯವಾಗಿ ಎದುರಿಗೆ ಯಾರೇ ಸಿಕ್ಕರೂ ಆತ್ಮೀಯತೆಯಿಂದ ಮಾತನಾಡುವಂತಹ ಗುಣಗಳನ್ನ ಬೆಳೆಸಿಕೊಂಡಿರೋ ಫೈಜ್ ರಾಜಕೀಯ ರಂಗದಲ್ಲಿ ಈಜಬಲ್ಲರು ಎಂಬುದನ್ನ ತೋರ್ಪಡಿಸುತ್ತಿದೆ. ಅದರ ಜೊತೆಗೆ ಎಲ್ಲ ಕ್ವಾಲಿಟಿಗಳು ಈಗಿನ ಶಿಗ್ಗಾಂವ್ ಸವಣೂರು ಜನಕ್ಕೆ ತಿಳಿಯಪಡಿಸಬೇಕಾಗಿದೆ. ಅದನ್ನ ಫೈಜ್ ಯಾವ ರೀತಿ ರೀಚ್ ಮಾಡ್ಕೊಳ್ತಾರೆ, ಜೊತೆಗೆ ಜನರೊಂದಿಗೆ ಯಾವ ರೀತಿಯ ಸ್ನೇಹ ಸಂಪಾದನೆಯನ್ನ ಮಾಡುತ್ತಾರೆ ಅನ್ನೋದು ತುಂಬಾನೇ ಮುಖ್ಯವಾಗುತ್ತೆ. ಇದೆಲ್ಲದರ ಮಧ್ಯೆ ಮತ್ತೊಂದು ವಿಚಾರ ತಲೆಗೆ ಬರೋದು ಸಹಜ.
ಇಷ್ಟೆಲ್ಲ ಪ್ಲಸ್ ಪಾಯಿಂಟ್ಸ್ ಗಳನ್ನ ಹೊಂದಿರೋ ಫೈಜ್ ಯಾವ ರೀತಿಯ ಮೈನಸ್ ಪಾಯಿಂಟ್ಸ್ ಗಳನ್ನ ಹೊಂದಿಲ್ವಾ ಅನ್ನೋದು ಖಂಡಿತ ತಲೆಗೆ ಬರುತ್ತೆ. ಖಂಡಿತ ಪ್ಲಸ್ ಪಾಯಿಂಟ್ಸ್ ಇದ್ದಲ್ಲಿ ಮೈನಸ್ ಕೂಡ ಇದ್ದೇ ಇರುತ್ತೆ. ಫೈಜ್ ಮುಂದಿರೋ ಆ ಮೈನಸ್ ಅಂಶಗಳಾವವು, ಆ ಮೈನಸ್ ಅಂಶಗಳನ್ನ ಪ್ಲಸ್ ಮಾಡಿಕೊಳ್ಳೋದಕ್ಕೆ ಅಥವಾ ಫೈಜ್ ಮುಂದೆ ಇರೋ ಸವಾಲುಗಳೇನು, ಆ ಸವಾಲುಗಳನ್ನ ಹೇಗೆ ಎದುರಿಸಬೇಕು, ಫೈಜ್ ಮುಂದಿರೋ ಮಾರ್ಗಗಳೇನು ಅನ್ನೋದ್ರ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ಸಂಪೂರ್ಣವಾಗಿ ತಿಳಿಸ್ತೇವೆ. ಕಿರಣ್ ಬಳ್ಳಾರಿ ಮಠ್, ಶ್ರೀ ಕರ್ನಾಟಕ, ಹಾವೇರಿ.